ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿದ ಭಾರತೀಯ ಸೈನಿಕರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಮಂಗಳವಾರ ರಾತ್ರಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮೇಣದ ಬತ್ತಿ ಹಚ್ಚಿ ಒಂದು ನಿಮಿಷದ ಕಾಲ ಮೌನಾಚರಣೆಯ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ತಾಲೂಕಾ ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರಹಟ್ಟಿ, ನಾಯಕನಹಟ್ಟಿ ಹೋಬಳಿ ಘಟಕ ಅಧ್ಯಕ್ಷ ಕೆಜಿ ಮಂದು ಮಂಜುನಾಥ್ ಜೋಗಿಹಟ್ಟಿ, ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಶಿವಮೂರ್ತಿ, ವಿದ್ಯಾರ್ಥಿ ಘಟಕ ಅಧ್ಯಕ್ಷ ಪ್ರಸನ್ನ ಮಾತನಾಡಿದರು. ಇದೇ ವೇಳೆಯಲ್ಲಿ ಮಹಿಳಾ ಹೋಬಳಿ ಅಧ್ಯಕ್ಷ ತಿಪ್ಪಮ್ಮ ಚಿನ್ನಮಲ್ಲಯ್ಯ, ನಗರ ಕಾರ್ಯದರ್ಶಿ ನಾಗರಾಜ್ ಮೀಸೆ, ಯುವ ಘಟಕ ಅಧ್ಯಕ್ಷ ನವೀನ್ ಮದಕರಿ ಮುಂತಾದವರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ವೀರ ಯೋಧರಿಗೆ, ವೀರ ಯೋಧರಿಗೆ, ವೀರ ಯೋಧರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ನಮ್ಮ ದೇಶಕ್ಕಾಗಿ ಹೋರಾಡಿದಂತಹ ಮಹಾನ್ ಯೋಧರಿಗೆ ಇಂದು ನಾವು ನಮ್ಮ ನಾಯಕನಹಟ್ಟಿ ಪಟ್ಟಣದಲ್ಲಿ ಆ, ಆ, ವೀರ ಯೋಧರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಿದ್ದೀವಿ. ಅವರು ವೀರ ಯೋಧರು ನಮ್ಮ ಭಾರತ ದೇಶದಲ್ಲಿ ಆ, ನಾವು ಶಾಂತಿಯುತವಾಗಿ ಜೀವನ ಮಾಡೋಕ್ಕೆ ಅವರೇನೆ ಕಾರಣ. ವಿ- ವೀರ ಯೋಧರು ದೇಶಕ್ಕಾಗಿ ಪ್ರಾಣ ಇಟ್ಟು ಪ್ರಾಣ ಇಟ್ಟು ಅವರು ಹೋರಾಟ ಮಾಡಿದ್ದಾರೆ. ತಮ್ಮ ಕುಟುಂಬವನ್ನು ಬಿಟ್ಟು ರಾತ್ರಿ ಹಗಲು ಎನ್ನದೆ ದೇಶಕ್ಕಾಗಿ ಗಡಿ ಭಾಗದಲ್ಲಿ ನಿಂತ್ಕೊಂಡು ನಮಗೆ ರಕ್ಷಣೆ ನೀಡುವಂಥ ಯೋಧ ವೀರ ಯೋಧರಿಗೆ ನಮ್ಮ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಿದ್ವಿ. ಹಾಗೆ ಅವರ ಕುಟುಂಬಕ್ಕೂ ಕೂಡ ಅವರು ಮನ್ ಆ, ಮ್, ಆ, ಯೋಧರ ಕುಟುಂಬಕ್ಕೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಎಲ್ಲ ಪದಾಧಿಕಾರಿಗಳು ಕೂಡ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಎಂದು ನಾವು ಈ ಮೂಲಕ ಆ, ಹೇಳ್ತಿದ್ದೀವಿ.
ಜೈ ಭಾರತ್ ಮಾತಾ ಕಿ. ಮೊನ್ನೆ ತಾನೇ ಪಹಲ್ಗಾಮದಲ್ಲಿ ನಮ್ಮ ಭಾರತೀಯ ಆ, ಭಾರತೀಯ ಹಿಂದೂಗಳ ಮೇಲೆ ಆ, ಉಗ್ರಗಾಮಿಗಳು, ಪಾಕಿಸ್ತಾನದ ಉಗ್ರಗಾಮಿಗಳು ಇಪ್ಪತ್ತೊಂಬತ್ತು ಜನವನ್ನು ಆ, ನೀವು ಯಾವ ಜಾತಿ, ಯಾವ ಧರ್ಮ ಅಂತ ಕೇಳ್ಬಿಟ್ಟು ಅವ ಅವರು ಹತ್ಯೆ ಮಾಡಿರ್ತಾರೆ. ಅದರಲ್ಲಿ ನಮ್ಮ ಈ ಒಂದು ವೀರ ಯೋಧರು ಐದು ಜನ ಹುತಾತ್ಮರಾಗಿರುತ್ತಾರೆ. ಅವರಿಗೆ ನಮ್ಮ ಈ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ, ಕನ್ನಡ ಸೇನೆ ಕಡೆಯಿಂದ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಮತ್ತು ಮೌನಾಚರಣೆಯನ್ನು ಆ, ಸಲ್ಲಿಸ್ತಾ ಇದ್ದೀವಿ.
ಇದ್ರ ಮೊನ್ನೆ ಪಾಕಿಸ್ತಾನ ಗಡಿ ಪಾಕಿಸ್ತಾನದಲ್ಲಿ ಏನು ಇದು ಇದು ಮಾಡಕ್ಕೆ ಹೋದಾಗ ಆ, ಯಾವ ಜಾತಿ ಏನು ಅಂತ ಇದು ಮಾಡಿಬಿಟ್ಟು ನಮ್ಮವ್ರನ್ನೆಲ್ಲ ಜಾತಿ ಜನಾಂಗದ ಲೆಕ್ಕ ಹಾಕಿ ಇದು ಮಾಡಿ ನಮ್ಮ ದೇಶ ಕಾಯುವ ಈ ಯೋಧರನ್ನ ಐದು ಜನ ಏನು ಸಾಯಿಸಿದಾರೋ ಅವ್ರಿಗೆಲ್ಲ ನಾವು ಇವತ್ತು ನಮನ ಸಲ್ಲಿಸ್ತಿದ್ದೀವಿ. ಮುಂದೆನೂ ನಮ್ಮ ದೇಶನ ಕಾಯುವಂಥ ಯೋಧರಿಗೆ ನ- ನಮ್ಮಂಗೆ ಎಲ್ಲ ಕರ್ ಕರ್ನಾಟಕ ಕನ್ನಡ ಸೇನೆಯಿಂದ ಯಾವ ಥರ ಇದು ಮಾಡ್ತೀವೋ ಆ ಥರ ಎಲ್ಲರೂ ಇದು ಮಾಡಲಿ ಅಂತ ನನ್ನ ಮಾತು.
माता की, बोलो भारत माता की, बोलो भारत माता की।